Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಒಂದು ಮುಂಚಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯಾಜಕ ಕಾಂಡ ಇಪ್ಪತ್ತಾರನೇ ಅಧ್ಯಾಯ ಮೂರನೇ ವಚನವನ್ನ ತೆಗೆದುಕೊಂಡಿದ್ದೇನೆ. ನೀವು ನನ್ನ ನಿಯಮಗಳನ್ನ ಕೈಗೊಂಡು ನನ್ನ ಆಜ್ಞೆಗಳನ್ನ ಅನುಸರಿಸಿ ನಡೆದರೆ ನಾನು ಮುಂಗಾರು ಹಿಂಗಾರು ಮಳೆಗಳನ್ನ ಆಯಾ ಕಾಲದಲ್ಲಿಯೇ ಬರಮಾಡುವೆನು, ನಿಮ್ಮ ಹೊಲಗಳು ಒಳ್ಳೆ ಬೆಳೆಯನ್ನ ಕೊಡುವವು ಎಂಬುದಾಗಿ. ಪ್ರಿಯರೇ, ವಾಕ್ಯ ಹೇಳುವ ಹಾಗೆ ದೇವರ ಮಾತಿಗೆ ಮತ್ತು ದೇವರ ವಾಕ್ಯಗಳಿಗೆ, ದೇವರ ನಿಯಮಗಳನ್ನ ನಾವು ಕೈಗೊಂಡು ನಡೆಯುವಾಗ ದೇವರು ತಕ್ಕ ಕಾಲದಲ್ಲಿ ಮಳೆಯನ್ನ ಸುರಿಸುವವನಾಗಿದ್ದಾನೆ ಮತ್ತು ಒಳ್ಳೆಯ ಬೆಳೆಯನ್ನ ಕೊಡುವವನಾಗಿದ್ದಾನೆ ಮತ್ತು ಆಯಾ ಕಾಲದಲ್ಲಿಯೇ ಮಳೆಯನ್ನು ಸುರಿಸಿ ನಮ್ಮ ಆಹಾರವನ್ನ ಸಮೃದ್ಧಿಯಾಗಿ ಬೆಳೆಸುವವನಾಗಿದ್ದಾನೆ ಎಂಬುದಾಗಿ. ಈ ದಿನಗಳಲ್ಲಿ ನಾವು ನೋಡುವುದಾದರೆ ಪ್ರಿಯರೇ, ಅನೇಕರು ಆ, ರೈತರ ಕೆಲಸವನ್ನು ಮಾಡುವುದಿಲ್ಲ. ಅನೇಕ ತೋಟಗಳಲ್ಲಿ ಕೆಲಸ ಮಾಡ್ತಾರೆ, ಅನೇಕರು ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡ್ತಾರೆ, ಅನೇಕ ಬಿಸ್ನೆಸ್ಗಳನ್ನ ಮಾಡ್ತಾರೆ. ಆದರೆ ದೇವರ ವಾಕ್ಯದಲ್ಲಿ ಹೇಳುವ ಹಾಗೆ ಪ್ರಿಯರೇ, ನಾವು ದೇವರ ಮಾತಿಗೆ ವಿಧೇಯರಾಗುವಾಗ ನಾವು ಯಾವ ಕೆಲಸವನ್ನ ಮಾಡಿದರೂ ಕೂಡ ಆ ಎಲ್ಲಾ ಕೆಲಸಗಳನ್ನು ಕೂಡ ದೇವರು ಆಶೀರ್ವದಿಸುವವನಾಗಿದ್ದಾನೆ ಮತ್ತು ಆಯಾ ಕಾಲಕ್ಕೆ ನಮಗೆ ಬೇಕಾದಂತ ಅಗತ್ಯತೆಗಳನ್ನ ಪೂರೈಸಿ ನಮ್ಮನ್ನ ಸಮೃದ್ಧಿಯಾಗಿ ನಡೆಸುವವನಾಗಿದ್ದಾನೆ. ಆ ಕಾರಣದಿಂದ ಪ್ರಿಯರೇ, ನಾವು ದೇವರ ಮಾತಿಗೆ ವಿಧೇಯರಾಗುವಂಥದ್ದು ಬಹು ಮುಖ್ಯವಾದದ್ದು. ಈ ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂಥ ನಿಮ್ಮೆಲ್ಲರನ್ನು ಕೂಡ ದೇವರು ಆಶೀರ್ವದಿಸಲಿ. ದೇವರ ಮಾತಿಗೆ ವಿಧೇಯರಾಗೋಣ, ಅದರ ಮೂಲಕವಾಗಿ ದೇವರ ಆಶೀರ್ವಾದಗಳನ್ನ ಪಡೆದುಕೊಳ್ಳೋಣ ಎಂಬುದಾಗಿ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮನ್ನ ಉತ್ತೇಜಿಸುವವನಾಗಿದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂಥ ಎಲ್ಲಾ ನಿನ್ನ ಮಕ್ಕಳನ್ನ ಆಶೀರ್ವದಿಸು. ಈ ವಾಕ್ಯ ಹೇಳುವ ಹಾಗೆ ನೀನು ಕರ್ತನೆ ಸ್ವಾಮಿ, ನಿನ್ನ ವಾಕ್ಯಗಳನ್ನ ಕೈಗೊಂಡು ನಡೆಯುವಾಗ ನಾನು ಮುಂಗಾರು ಹಿಂಗಾರು ಮಳೆಗಳನ್ನ ಆಯಾ ಕಾಲಕ್ಕೆ ಬರಮಾಡುವೆನು ಎಂಬುದಾಗಿ ಹೇಳಿದ ಪ್ರಕಾರ ಸ್ವಾಮಿ, ತಕ್ಕ ಕಾಲದಲ್ಲಿ ನಮಗೆ ಬೇಕಾದಂತ ಆಶೀರ್ವಾದಗಳನ್ನ ಕೊಟ್ಟು ನಮ್ಮನ್ನ ನಡೆಸು. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. Praise the Lord. God bless you.